ನಮಸ್ಕಾರ. shreee kshethra dharmasthala ಅಂತ ಹೇಳಿದ್ರೆ ಎಲ್ರಿಗೂ ಗೊತ್ತೇ ಇದೆ. ಅನೇಕ ಯೋಜನೆಗಳ ಮೂಲಕ ಜನರನ್ನ, ಸಮುದಾಯವನ್ನ ಎತ್ತುವಂತ ಕೆಲಸವನ್ನ shreee kshethra dharmasthala ಮಾಡಿದೆ. ಅದರಲ್ಲಿ ಪ್ರಮುಖವಾಗಿ ನಾವು ಗಮನಿಸಬಹುದು mathrushree hemavathi hegde ಅವರ ಕಾರ್ಯವೈಖರಿಗಳು, ಮಹಿಳೆಯರ ಸಬಲೀಕರಣ. ಈಗ ಒಂದು ಮಹಿಳೆ ಹಳ್ಳಿಯಲ್ಲಿ ತನ್ನ ಕಾಲ್ ಮೇಲೆ ನಿಂತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಕಾರಣ mathrushree hemavathi hegde ಅವರು. ನಮ್ಮ ಜೊತೆಗೆ ಇವತ್ತು ಹೇಮಾವತಿ ಹೆಗ್ಡೆ ಅವರಿದ್ದಾರೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಒಂದು ಯೋಜನೆ ಬಗ್ಗೆ ನಾನು ಮಾತಾಡಬೇಕು ಅಂತ ಅನಿಸುತ್ತೆ.
ಹ್ಮ್
ಯಾಕೆ ಅಂತ ಹೇಳಿದ್ರೆ ವಾತ್ಸಲ್ಯ ಅಂತ ಹೇಳಿದ್ರೆ ಆ ಹೆಸರಲ್ಲೇ ಒಂದು ಪ್ರೀತಿ ಇದೆ, ಒಂದು ಅನುಕಂಪ ಇದೆ.
ಹ್ಮ್ ಹ್ಮ್
vatsalya yojana ಮೂಲಕ ಮನೆಗಳನ್ನು ನಿರ್ಮಾಣ ಮಾಡಿಕೊಡೋದು ಹೇಗೆ ಸ್ಟಾರ್ಟ್ ಆಯಿತು ಆ ಒಂದು ಯೋಜನೆ ಅಂತ?
ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಬಹಳಷ್ಟು ಜನರಿಗೆ ಮಾಶಾಸನವನ್ನ ವಿತರಣೆ ಮಾಡ್ತಾ ಇದ್ರು. ನಮ್ಮ ಯಾರು ಸೇವಾ ಪ್ರತಿನಿಧಿಗಳು ಎಲ್ಲೆಲ್ಲಿ ಹಳ್ಳಿ ಜನ ಬಹಳ ಕಷ್ಟದಲ್ಲಿದ್ದಾರೆ ಅವರಿಗೆ ಮಾಶಾಸನವನ್ನು ಆಯಾ ಮನೆಗಳಿಗೆ ಹೋಗಿ ಪ್ರತಿ ತಿಂಗಳು ಸರಿಯಾಗಿ ಆಯಾ ದಿನಕ್ಕೆ ಮುಟ್ಟಿಸ್ತಿದ್ರು. ಕೊರೋನಾ ಸಂದರ್ಭದಲ್ಲೂ ಅವರು ಎಲ್ಲೂ ಮಾಶಾಸನ ತಲುಪಿಲ್ಲ ಅಂತ ಹೇಳುವ ಹಾಗಿಲ್ಲ. ಕೆಲವರು ಎಷ್ಟು ಕಷ್ಟದಲ್ಲಿದ್ದಾರೆ ಅಂದ್ರೆ, ಇವರು ಮಾಶಾಸನ ತಗೊಂಡು ಇವತ್ತು ಬರ್ತಾರೆ ಅಂದ್ರೆ ಅವರು ಎದುರು ಬಂದು ಹೊರಗಿನಿಂದಲೇ ಕಾಯ್ತಾ ಇರುವ ಹಾಗೆ ಪರಿಸ್ಥಿತಿ ಇತ್ತು. ಯಾಕೆಂದ್ರೆ ಅದರಲ್ಲೇ ಅವನ ಜೀವನ ನಡೀತಾ ಇತ್ತು. ಆದ್ರೆ ಅನೇಕ ಸಲ ನಾನು ಫೋಟೋಗಳಲ್ಲಿ ಗಮನಿಸಿದಾಗ, ಪೇಪರ್ನಲ್ಲಿ ನೋಡಿದಾಗ ಅವರು ಮಾಶಾಸನ ಏನೋ ಕೊಡ್ತಾ ಇದ್ರು ಇವರು, ಆದ್ರೆ ಅವರ ಹಿಂಬದಿಯ ಚಿತ್ರ ನೋಡಿದ್ರೆ ಅಲ್ಲಿ ಈ ಅವಳ ಮನೆ ಇರ್ಬೋದು, ಅದು ಪ್ಲಾಸ್ಟಿಕ್ ಇಂದ ಮಾಡಿದ್ದಿರ್ಬೋದು, ಅದು ಬಟ್ಟೆಯಿಂದ ಕಟ್ಟಿ ಮಾಡಿದ್ದಿರ್ಬೋದು, ಅಥವಾ ಮನೆ ಮಣ್ಣಿನ ಮನೆ ಅಲ್ಲಲ್ಲಿ ಇದಾಗಿ ಹಾಳಾಗಿ ಅವಳಿಗೆ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳುವ ಪರಿಸ್ಥಿತಿ ಇತ್ತು. ಆಗ ನಾನು ಅವರಿಗೆ ವಿಚಾರಿಸಿದ್ದೆ, ನೀವೇನೋ ಮಾಶಾಸನ ಕೊಟ್ಟು ಬರ್ತೀರಿ, ಮನೆ ಒಳಗೆ ಪರಿಸ್ಥಿತಿ ಹೇಗಿದ್ದೆ ಅಂತ ನೀವು ನೋಡಿದ್ದೀರಾ ಅಂತ. ಅವರು ಪಾಪ ಅದನ್ನು ಗಮನಿಸಿರ್ಲಿಲ್ಲ. ಹಾಗಾಗಿ ಆಮೇಲೆ ನಾವು ಒಂದು ಸರ್ವೆ ಮಾಡಿದೆವು. ಸುಮಾರು 50,000ದಿಂದ 60,000 ಮನೆಗಳನ್ನು, ಪ್ರತಿ ಮನೆಯಲ್ಲಿ ಇಂಥ ಒಬ್ರೊಬ್ರು ಇರುವಂಥವ್ರು, ಅಸಹಾಯಕರು, ಕಷ್ಟದಲ್ಲಿರುವವರು, ಮನೆ ಸರಿಯಾಗಿ ಇಲ್ಲದವರು, ಯಾರು ನೋಡ್ಕೊಳ್ಳಿಕ್ಕಿಲ್ಲದವರು, ಅವರನ್ನು ಹೋಗಿ ಇವರು ಭೇಟಿಯಾದ್ರು. ಭೇಟಿಯಾಗಿ ಎಲ್ಲ ನಾವು 60,000ದಲ್ಲಿ A, B, C ಅಂತ ಒಂದು ಡಿವೈಡ್ ಮಾಡಿದ್ದೆವು. ಯಾಕೆಂದ್ರೆ ಕೆಲವರಿಗೆ ಮನೆಯಲ್ಲಿ ದುಡಿಯುವಷ್ಟು ಸಾಮರ್ಥ್ಯ ಇರ್ತದೆ, ಕೆಲವರಿಗೆ ಒಬ್ಬ ಮಗ ಆದ್ರೂ ನೋಡ್ಕೊಳ್ಳಿಕ್ಕಿರ್ತಾನೆ, ಕೆಲವರಿಗೆ ಯಾರೂ ಇಲ್ಲದ ಅನಾಥರು, ಮಕ್ಕಳಿದ್ರು ಬಿಟ್ಟು ಹೋದವರಿದ್ದಾರೆ, ಗಂಡ ಇದ್ದು ಬಿಟ್ಟು ಹೋದವರಿದ್ದಾರೆ, ಅಥವಾ ಕಾಯಿಲೆಗಳಿಂದಾಗಿ ಯಾರು ಹತ್ರ ಬರದಂತ ಸಂದರ್ಭಗಳು ಸಹ ಇತ್ತು. ಇಂಥ ಸಂದರ್ಭದಲ್ಲಿ ನಾವು ಮೊದಲಿಗೆ ಈ ಸಿ ಕ್ಯಾಟಗರಿಯನ್ನ ತಗೊಂಡು, ಅದನ್ನು ತಗೊಂಡು ಅವರಿಗೆ ಮೊದಲಿಗೆ ಏನು ಸವಲತ್ತುಗಳು, ಮೂಲಭೂತ ಅವಶ್ಯಕತೆಗಳು ಅದನ್ನು ಹೋಗಿ ಕೊಡುವ ಪ್ರಯತ್ನವನ್ನ ಮಾಡಿದ್ವು. ಅದನ್ನ ಕೊಟ್ಟ ಮೇಲೆ ಅವರಿಗೆ ಮನೆ, ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದವರಿಗೆ ಮನೆ ಕಟ್ಟಿಕೊಡುವ ಒಂದು ವ್ಯವಸ್ಥೆಯನ್ನ ಮಾಡಿದೆವು. ಅತ್ಯಂತ ಸರಳ ಮನೆ, ಅದೇನು ದೊಡ್ಡ ಮನೆ ಅಲ್ಲ. ಆದ್ರೂ ಅವರು ಈ ಪ್ಲಾಸ್ಟಿಕ್ ಹೊದಿಕೆಯ ಮನೆಯಿಂದ ಇಲ್ಲಿಗೆ ಬಂದಾಗ ಅವರಿಗೆ ಅದೇ ಬಹಳ ದೊಡ್ಡ ಖುಷಿ, ಸಂತೋಷವನ್ನ ಕೊಟ್ಟಿತು. ಅದ್ರ ಜೊತೆಗೆ ಒಂದು ನೆಮ್ಮದಿಯಿಂದ ಮಾರ್ಗದ ಬದಿಯಲ್ಲಿದ್ದವರು, ದೇವಸ್ಥಾನದಲ್ಲಿ ರಾತ್ರಿ ಹೋಗಿ ಮಲಗ್ತಾ ಇದ್ದವರು, ಕಲ್ಲಿನ ಮಾಟೆಯೊಳಗೆ ಮಲಗ್ತಾ ಇದ್ದವರು, ಶೌಚಾಲಯಕ್ಕೆ ಒಂದು ಹಲಿಗೆ ಹಾಕಿ ಅದ್ರ ಮೇಲೆ ಮಲಗ್ತಾ ಇದ್ದವರು, ಇದನ್ನೆಲ್ಲ ಅವರು ಆಗಿದ್ದ ಸ್ಥಿತಿಗಿಂತ ಈ ಮನೆಗೆ ಬಂದಾಗ ಅವರಿಗೆ ಬಹಳಷ್ಟು ನೆಮ್ಮದಿ ಸಿಕ್ಕಿತು. ಮತ್ತೆ ಎಲ್ಲಿ ಮಕ್ಕಳಿದ್ದಾರೆ, ಹೆಣ್ಮಕ್ಳಿದ್ದಾರೆ, ಅಂಗವಿಕಲರಿದ್ದಾರೆ, ಅಲ್ಲಿಗೆ ನಾವು ಸ್ವಲ್ಪ ಮನೆಯನ್ನು ವಿಸ್ತರಿಸಿ ಹೆಣ್ಮಕ್ಳಿಗೆ ಆಗುವ ಹಾಗೆ ಆ ಮನೆಯನ್ನು ಸಹ ಮಾಡಿಕೊಟ್ಟೆವು. ಮನೆಯ ಒಳಗೆ ಶೌಚಾಲಯ ಮತ್ತು ಸ್ನಾನದ ವ್ಯವಸ್ಥೆ ಇದ್ದದ್ರಿಂದ ಅವರಿಗೆ ಹೊರಗೆ ಹೋಗುವ, ರಾತ್ರಿ ಹೊತ್ತಿಗೆ ಈ ಪ್ರಾಯ ಆದವರು ಹೋಗಿ ಬೀಳುವ ಪರಿಸ್ಥಿತಿ ಆಗ್ಬಾರ್ದು ಅಂತ ಅದರ ಒಳಗೆ ಅವರಿಗೆ ಸ್ನಾನ ಮತ್ತು ಶೌಚದ ಇದನ್ನು ವ್ಯವಸ್ಥೆಯನ್ನ ಮಾಡಿದ್ದು. ಮತ್ತೆ ಕೆಲವರಿಗೆ ಸರಿಯಾಗಿ ಅಂಗವಿಕಲರಿದ್ರು, ಕೈ ಕಾಲಿರ್ಲಿಲ್ಲ, ಕಣ್ಣಿರ್ಲಿಲ್ಲ, ಅಂತ ಸಂದರ್ಭದಲ್ಲಿ ಅವರಿಗೆ ಆಹಾರದ ವ್ಯವಸ್ಥೆ ಬಹಳ ಕಷ್ಟ ಆಗ್ತಾ ಇತ್ತು. ಆಗ ನಾವು ಪೌಷ್ಟಿಕ ಆಹಾರವಾಗಿ ಎರಡು ಮೇಲೆ ಎರಡು ಮೂರು ಕಾಳು, ಬೇಳೆ ಎಲ್ಲವನ್ನು ಸೇರಿಸಿ ಅದನ್ನ ಒಂದು ಪ್ಯಾಕೆಟ್ನಲ್ಲಿ ತುಂಬಿಸಿ ಅವರಿಗೆ ಪ್ರತಿ ತಿಂಗಳು ಅವರಿಗೆ ಮುಟ್ಟುವ ಹಾಗೆ ಆ ಆಹಾರ ಇಡೀ ಇಡೀ ತಿಂಗಳಿಗೆ ಆಗುವ ಹಾಗೆ ಅದನ್ನು ಕಳಿಸಿಕೊಡ್ಲಿಕ್ಕೆ ಶುರು ಮಾಡಿದೆವು. ಅದು
ಪ್ರತಿ ತಿಂಗಳು ಅವರು ಅದನ್ನೇ ಉಪಯೋಗ ಮಾಡುವ ಹಾಗೆ ಪ್ರತಿ ತಿಂಗಳು ಇಲ್ಲಿಂದ ಹೋಗುತ್ತೆ.
ಯಾರಿಗೆ ಈ ಅನ್ನ ಮಾಡ್ಕೊಳ್ಳಿಕ್ಕೂ ಕಷ್ಟ, ಒಂದು ದೋಸೆ ಮಾಡ್ಲಿಕ್ಕೆ ಅಥವಾ ಏನಾದ್ರೂ ಮಾಡ್ಕೊಳ್ಳಿಕ್ಕೂ ಕಷ್ಟ ಇದ್ದವರಿಗೆ ಇದು ಎಷ್ಟು ಸುಲಭ ಅಂದ್ರೆ, ಒಂದ್ ಸ್ವಲ್ಪ ಬಿಸಿ ನೀರಿಗೆ ಇದನ್ನು ಹಾಕಿ ಸ್ವಲ್ಪ ಉಪ್ಪ ಬೆಲ್ಲವ ಹಾಕಿ ಒಂದು ಲೋಟ ಕುಡಿದ್ರೆ ಅವರಿಗೆ ಅದೇ ಒಂದು ಹೊಟ್ಟೆ ತುಂಬಿದ ಅನುಭವ ಆಗ್ತಾ ಇತ್ತು.
ಹೊಟ್ಟೆ ತುಂಬ ಇದೆ, ಊಟ ಮಾಡಿದ ಅನುಭವ.
ನಾವು ಊಟ ಮಾಡಿದ ಅನುಭವ, ಮತ್ತೆಲ್ಲ ಪೌಷ್ಟಿಕತೆ ಅದರಲ್ಲಿ ಅವರಿಗೆ ಸಿಗ್ತಾ ಇತ್ತು. ಅನೇಕರು ಹೇಳ್ತಾ ಇದ್ರು, ನಾವು ಮಲಗಿದಲ್ಲೇ ಇದ್ದೆವು, ಈಗ ಇದು ಕುಡಿದ ಮೇಲೆ ಸ್ವಲ್ಪ ಎದ್ದು ಕೂತಿದ್ದೇವೆ ಅಂತ. ಮತ್ತೆ ಈ ನಮ್ಮ ಸಂಯೋಜಕರು ಅವರಿಗೆ ಬರೋದು, ಮಾತಾಡೋದು, ತಿಂಗಳಿಗೊಮ್ಮೆ ಭೇಟಿ ಆಗೋದು, ಇದು ಈ ಪ್ರಾಯದವರಿಗೆ ಮಾನಸಿಕವಾಗಿ ಒಂದು ರೀತಿಯ ನೆಮ್ಮದಿ, ಒಂದು ರೀತಿಯ ಸಂತೋಷವನ್ನ ಕೊಡ್ತು.
ಹೌದು ಹೌದು,
ಅದು ಅವರ ಚಿಗುರಿಕೊಳ್ಳಿಕ್ಕೆ, ಅವರಿಗೆ ಒಂದು ಸಂತೋಷವನ್ನ ಪಡ್ಲಿಕ್ಕೆ ಅದು ಒಂದು ದೊಡ್ಡ ಕಾರಣ ಆಯ್ತು.
ಪೋಷಕರ ರೀತಿ ಅವನ
ಅದರ ಜೊತೆಗೆ ಕೆಲವರಿಗೆ ಅಂಗವೈಕಲ್ಯ ಇದ್ದವರಿಗೆ ಆಹಾರ ಮಾಡ್ಕೊಳ್ಳಿಕ್ಕೆ ಆಗೋದಿಲ್ಲ, ನಾವು ಕೊಟ್ಟ ಹುಡಿಯನ್ನು ಬಳಸ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತ ಇದ್ದವರಿಗೆ ನಾವು ಟಿಫಿನ್ ಕ್ಯಾರಿಯನ್ನು ಕೊಟ್ಟು ಪಕ್ಕದ ಮನೆಯವರು ಯಾರಾದ್ರೂ ಮಾಡಿಕೊಳ್ಳಿಕ್ಕೆ ಒಪ್ಪಿದವರಿದ್ರೆ ಅವರ ಮೂಲಕ ಅವರಿಗೆ ಆಹಾರವನ್ನ ಮಾಡಿ ಮನೆಗೆ ತಂದು ಇಡುವ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ವರ್ಷಕ್ಕೊಮ್ಮೆ ಬಟ್ಟೆ ಕೊಡೋದಿರ್ಬೋದು, ಮತ್ತು ಮೂಲಭೂತ ಸೌಕರ್ಯದಲ್ಲಿ ಅವರಿಗೆ ಮಲಗಲಿಕ್ಕೆ ಚಾಪೆ, ಆಹಾರ ತಯಾರಿಗೆ ಪಾತ್ರೆಗಳು, ದಿಂಬು ಇತ್ಯಾದಿಗಳನ್ನೆಲ್ಲ ಸಣ್ಣ ಪುಟ್ಟ ಮಟ್ಟದಲ್ಲಿ ಮಾಡಿರೋದ್ರಿಂದ ಒಂದು ರೀತಿ ಅವರಿಗೂ ನೆಮ್ಮದಿ, ಅವರನ್ನು ನೋಡುವಾಗ ನಮಗೂ ಒಂದು ರೀತಿಯ ನೆಮ್ಮದಿ ಅಂತ ನನ್ಗೆ ಅನ್ನಿಸ್ತದೆ.
ಇದೆಲ್ಲ shreee kshethra dharmasthala ದಿಂದ ನಡೆಯುವಂತ ಒಂದು ಯೋಜನೆ ಅಲ್ವಾ? ಎಲ್ಲ ಏನು ಉಚಿತವಾಗಿ ಕೊಡ್ತೀರಾ ಅದೆಲ್ಲ
ಹೌದೌದು, ಈ ಗ್ರಾಮಾಭಿವೃದ್ಧಿ ಯೋಜನೆ ಅದು ಈಗ ಜ್ಞಾನ ವಿಕಾಸದವರು ಅದನ್ನು ನೋಡ್ಕೊಳ್ತಾ ಇದ್ದಾರೆ. ಜ್ಞಾನ ವಿಕಾಸದ ನೆಲೆಯಲ್ಲಿ ನಾನು ಈಗ ಮಾಶಾಸನ ಮತ್ತು ಈ ವಾತ್ಸಲ್ಯ ಕಾರ್ಯಕ್ರಮವನ್ನು ನಾವೇ ನೋಡ್ಕೊಳ್ತೀವಿ.
ನೋಡ್ಕೊಳ್ತಾ ಇದ್ದೀವಿ. ನಾನೀಗ ಮಾಸಾಶನದ ಬಗ್ಗೆ ಕೇಳೋದಾದ್ರೆ ತಿಂಗಳು ತಿಂಗಳು ಪ್ರತಿ ತಿಂಗಳು ಅವ್ರಿಗೆ ಮನೆಗೆ ತಲುಪುವ ಹಾಗೆ ಮಾಡ್ತಾ ಇದ್ದೀರಾ ಅಲ್ವಾ? ಅದ್ರಲ್ಲಿ ಏನಾದ್ರೂ ಕೆಟಗರಿ ಇದೆಯಾ ಇಂಥವರಿಗೆ ಅಂತ ಹೇಳ್ಕೊಂಡು, ಬಡವರು, ನಿರ್ಗತಿಕರು
ಹೌದೌದು, ಯಾರಿಗೆ ಅಗತ್ಯ ಇದೆ ಅವರಿಗೆ 750 ಇರ್ಬೋದು, 1000 ಇರ್ಬೋದು, ಅದು ಹೆಚ್ಚು ಕಮ್ಮಿ ಮಾಡ್ತಾರೆ.
ಅವರಿಗೆ
750 ಇದ್ದವರಿಗೆ 1000 ಮಾಡ್ತಾರೆ. ಮತ್ತು ತುಂಬಾ ಅಸಹಾಯಕರಿದ್ದವರನ್ನು, ನಾನು ಹೇಳೋದು ಒಬ್ಬಳೇ ಇರ್ತಾರೆ, ತುಂಬಾ ಅಸಹಾಯಕರು, ನಾವು ಮನೆ ಮಾಡಿ ಕೊಟ್ಟರು ರಾತ್ರಿ ಏನಾಗುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಅಂಥವರನ್ನು ನಾವು ಪಕ್ಕದಲ್ಲಿರುವ ಅನಾಥಾಶ್ರಮಕ್ಕೆ ಸೇರಿಸಿ ಈ ಮಾಶಾಸನವನ್ನು ಅವರಿಗೆ ಕೊಟ್ರೆ ಅನಾಥಾಶ್ರಮದವರಿಗೆ ಅವ್ರದ್ದು ಸಂಪರ್ಕ ಇರ್ತದೆ. ಯಾಕೆಂದ್ರೆ ಯೋಜನೆಯಿಂದ ಅನಾಥಾಶ್ರಮಗಳಿಗೂ ಬೇಕಾದಷ್ಟು ಸಹಾಯ ಕೊಟ್ಟಿರ್ತಾರೆ. ಹಾಗಾಗಿ ಅವರು ಸಹ ಬಹಳ ಸಂತೋಷದಿಂದ ಇಂಥವ್ರನ್ನು ನೋಡ್ಕೊಳ್ತಾರೆ. ಈ ಮಾಶಾಸನವನ್ನು ಸಹ ಅವರು ಕೊಟ್ಟು ಅವರನ್ನು ಅಲ್ಲಿ ಇಡುವ ವ್ಯವಸ್ಥೆಯನ್ನು ಸಹ ಮಾಡ್ತೇವೆ. ಆದ್ರೆ ಹೆಚ್ಚಿನ ಪ್ರಾಯದವರಿಗೆ ತನ್ನ ಜಾಗ ಬಿಟ್ಟು ಹೋಗ್ಲಿಕ್ಕೆ ಮನಸ್ಸಿರೋದಿಲ್ಲ.
ಮನಸ್ಸಲ್ಲಿ. ಹೌದು
ಏನೇ ಇದ್ರು ನಾನು ನಮ್ಮ ಜಾಗದಲ್ಲೇ ಇರ್ಬೇಕು ಅಂತ ಇರ್ತದೆ.
ಹೌದು.
ಅದು
ನಾನು ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಅಲ್ಲೊಂದು ಅಜ್ಜಿಗೆ ಮನೆ ಸಿಕ್ತಾಗ ಅವರ ಖುಷಿ ಮತ್ತೆ ಸಂತೋಷ ಅವರ ಕಣ್ಣಲ್ಲಿ ಕಾಣಿಸ್ತಾ ಇತ್ತು, ಒಂದ ರೀತಿಯ ಆನಂದ ಬಾಷ್ಪ. ನೀವು ಯಾವಾಗ ಈ ರೀತಿ ಕಾರ್ಯಕ್ರಮ ಹೋದಾಗ ಏನಾದ್ರು ಹೇಳಿರೋದಿದೆಯಾ? ಯಾವ್ದ್ರಿಂದ ಪ್ರೀತಿಯಿಂದ ಮಾತಾಡ್ಸಿರೋದಿದೆಯಾ ಏನಾದ್ರು ಘಟನೆಗಳು?
ಸಂತೋಷ ವ್ಯಕ್ತಪಡಿಸ್ತಾರೆ. ಅವರಿಗೆ ಹೆಚ್ಚಿನವರಿಗೆ ಹೇಗೆ ಹೇಳ್ಕೊಳ್ಳೋದು ಅಂತ ಗೊತ್ತಾಗಲ್ಲ. ನಮ್ಗೆ ಒಂದು ಹೋದ ಕೂಡಲೇ ನಮ್ಮ ಹುಡುಗ ಹೆಣ್ಮಕ್ಳ ಹತ್ರ ನನ್ಗೆ ಅಮ್ಮಂದು ಫೋಟೋ ಬೇಕು, ನಮ್ಗೆ ಮಾತಾಡ್ಸಿ ಅಮ್ಮನ ಹತ್ರ ಅಂತ ಹೇಳ್ತಾರೆ. ಒಮ್ಮೊಮ್ಮೆ ಅವರು ವಾಟ್ಸಪ್ಪಲ್ಲಿ ನನಗೆ ಫೋನ್ ಮಾಡ್ತಾರೆ.
ಹೌದಾ?
ವಾಟ್ಸಪ್ಪಲ್ಲಿ ನಾನು ಅವರನ್ನು ನೋಡ್ತೇನೆ, ನೋಡಿದ ಕೂಡಲೇ ಅವರು ವಿಶ್ ಮಾಡ್ತಾರೆ, ನಾನು ಹೇಗಿದ್ದೀರಿ ಅಂತೆಲ್ಲ ಕೇಳ್ತೇನೆ. ಅದು ಒಂದು ಅವರಿಗೆ ತುಂಬಾ ಖುಷಿ ಆಗುತ್ತೆ. ಅಮ್ಮನ ನೋಡ್ಲಿಲ್ಲ ನಾವು, ನಮ್ಗೆ ಮನೆ ಕೊಟ್ಟಿದ್ದಾರೆ, ಅವ್ರು ಯಾರು ಅಂತ ನೋಡ್ಬೇಕು ಅಂತ ಹೇಳ್ತಾರಂತೆ. ಹಾಗೆ
ಒಂದು ಆಸೆ ಅವರಿಗೂ ಇರುತ್ತೆ. ಹೌದು ಹೌದು.
ಇರುತ್ತೆ. ಕೆಲವು ನಮ್ಮ ಸಂಯೋಜಕರು, ಸಮನ್ವಯಾಧಿಕಾರಿಗಳು ಆ ಫೋಟೋವನ್ನು ಇದ್ರ ಮೂಲಕ ತೋರಿಸ್ತಾರೆ ಅವ್ರಿಗೆ, ವಿಡಿಯೋ ಮೂಲಕ
ತೋರಿಸ್ತಾರೆ ವಿಡಿಯೋ ಮೂಲಕ ಮಾಡಿ ಆದ ತಕ್ಷಣ. ಇಲ್ಲ ಅಟ್ಲೀಸ್ಟ್ ಫೋಟೋ ಆದ್ರೂ ತೋರಿಸ್ತಾರೆ.
ಫೋಟೋ
ಅಂದ್ರೆ ಯಾಕೆ ಅಂತ ಹೇಳಿದ್ರೆ ಅವರಿಗೊಂದು ಆ ಒಂದು ಖುಷಿ ಖಂಡಿತವಾಗ್ಲೂ ಆ ಮನೆ ನೋಡುವಾಗ ಚಿಕ್ಕದಾಗಿರ್ಬೋದು, ಆದ್ರೆ ಅದ್ರಲ್ಲಿ ಪ್ರೀತಿ ಇದೆ ಮತ್ತು ಒಂದು ಮನೆ ನೆಮ್ಮದಿ ಇರುತ್ತೆ ಅನ್ನುವಂಥದ್ದು.
ನೆಮ್ಮದಿ ಇರುತ್ತೆ.
ಹೌದು ಹೌದು. ಮನೆ ಇಲ್ಲದವರಿಗೆ ಆ ಕಷ್ಟ ಗೊತ್ತಿರುತ್ತೆ
ಹೌದೌದು, ಬಹಳ ಕಷ್ಟ ಅದು. ಯಾಕೆ ಒಂದು 300 ಜನ ಇರುವ ಊರಲ್ಲಿ ಒಬ್ರು ಇಬ್ರು ಎರಡು ಮನೆ ಅಂತ ಇರ್ತದೆ. ಯಾರು ಇಡೀ ಊರಿನವ್ರು ಸೇರಿದ್ರೆ ಅವರಿಗೊಂದು ಮನೆ ಮಾಡೋದು ಅಂತ ಏನು ಕಷ್ಟ ಅಂತ ನನ್ಗೆ ಅನ್ಸೋದಿಲ್ಲ.
ಅನ್ಸುತ್ತೆ.
ಒಬ್ಳು ಮುದುಕಿಯನ್ನು ನೋಡ್ಕೊಳ್ಳಿಕ್ಕೆ ಇಡೀ ಊರ್ನವರಿಗೆ ಕಷ್ಟ ಅಂತ ನಮ್ಗೆ ಅನ್ಸೋದಿಲ್ಲ. ಆದ್ರೂ ಯಾರು ಅತ್ತ ಗಮನ ಕೊಡೋದಿಲ್ಲ. ಆಮೇಲೆ ಎಲ್ಲರೂ ಇದು ಕೆಲವರೆಲ್ಲ ಅವರಿಗೆ ನೀರಿನ ವ್ಯವಸ್ಥೆ ಮಾಡಿ ಕೊಡ್ತಾರೆ, ಅವರಿಗೆ ಲೈಟ್ನ ವ್ಯವಸ್ಥೆ ಮಾಡಿ ಕೊಡ್ತಾರೆ. ನಾವು ಒಮ್ಮೆ ಅವರನ್ನು ಗುರುತಿಸಿದ ಮೇಲೆ ಬೇರೆಯವರು ಸಹ ನಮಗೆ ತುಂಬಾ ಸಹಾಯ ಮಾಡ್ತಾರೆ.
ಹ್ಮ್ ಕರೆಕ್ಟ್. ಅದೊಂದು ಒಂದು ರೀತಿಯ ಸಹಾಯ ಆದಾಗೂ ಆಗುತ್ತೆ.
ಪಂಚಾಯತ್ನವ್ರ ಹತ್ರ ಹೇಳಿದ್ರೆ ಅವರು ಲೈಟ್ ವ್ಯವಸ್ಥೆ ಮಾಡ್ತಾರೆ, ನಳ್ಳಿ ನೀರು ವ್ಯವಸ್ಥೆ ಮಾಡ್ತಾರೆ, ಅದೆಲ್ಲ ಮತ್ತೆ ಅವರು ಕೊಡ್ತಾರೆ.
ಅದೇ ಕಾರಣಕ್ಕೋಸ್ಕರ ನಿಮ್ಮನ್ನು ಮಾತೃಶ್ರೀ ಅಂತಾನೆ ಕರೀತಾರೆ, ಮತ್ತೆ ಅಮ್ಮ ಅಂತಾನೆಲ್ಲ ಪ್ರೀತಿಯಿಂದ ನಿಮ್ಮ ಸಂಯೋಜಕಿಯರಾಗಿರ್ಬೋದು, SKDDP ನನ್ನ ನೋಡಿದ್ದೀನಿ, ಎಲ್ಲರೂ ಅದೇ ಪ್ರೀತಿಯಿಂದ ಕರೀತಾರೆ ನಿಮ್ಮನ್ನ ಹಾಗೆ ಅಂತ.
ಹೌದು, ಅವರು ಅಷ್ಟೇ ದುಡಿತಾರೆ, ಅವರೇ ನಮ್ಮ ಶಕ್ತಿ ನಿಜವಾಗಿ. ಎಷ್ಟು ಯೋಜನೆ, ಎಷ್ಟು ಕಾರ್ಯಕ್ರಮಗಳು ತಳಮಟ್ಟದ ಜನರಿಗೆ ಮುಟ್ಬೇಕಾದ್ರೆ ಅಂತ ಕಾರ್ಯಕರ್ತರು ಇಲ್ಲದೆ ಇದ್ರೆ ಸಾಧ್ಯವೇ ಇಲ್ಲ.
ಖಂಡಿತ.
ಅದು ಕ್ಷೇತ್ರದ ಬಹಳ ದೊಡ್ಡ ಶಕ್ತಿ ಅಂದ್ರೆ ಕಾರ್ಯಕರ್ತರು.
ಈ ಸ್ಟಾಫ್ಗಳನ್ನೆಲ್ಲ, ಸಿಬ್ಬಂದಿಗಳನ್ನೆಲ್ಲ ನೋಡಿದಾಗ ಅಷ್ಟು ನಿಷ್ಠೆಯಿಂದ ಮತ್ತು ಪ್ರೀತಿಯಿಂದ ಕೆಲಸ ಮಾಡುವ
ಎಷ್ಟು ಮಾಡ್ತಾರೆ, ನಿಮ್ಗೆ ಎಲ್ಲಿ ಸಿಗ್ತಾರೆ ಅಂತ. ನಾವು ಬೆಳ್ತಂಗಡಿ ತಾಲೂಕಲ್ಲಿ ಕಾರ್ಯಕ್ರಮ ಸುಮಾರು ವರ್ಷ ಮಾಡಿದ್ದೆವು, 10-12 ವರ್ಷ. ಆಗ ಯೋಚನೆ ಮಾಡ್ತಾ ಇದ್ದೆವು, ಇಲ್ಲೇನೋ ನಮ್ಗೆ ಒಳ್ಳೆ ಸಂಯೋಜಕರು ಸಿಗ್ತಾರೆ, ಬಹುಶಃ ಮೇಲೆ ಹೋದ್ಮೇಲೆ ನಮ್ಗೆ ಸಿಗ್ಲಿಕ್ಕಿಲ್ಲ ಅಂತವ್ರು ಅಂತ. ಈಗಲೂ ದೊಡ್ಡ ಸ್ಥಾನದಲ್ಲಿರುವವರೆಲ್ಲ ಬೆಳ್ತಂಗಡಿ ತಾಲೂಕಿನವರೇ. ಆದ್ರೂ ಹೋದಲ್ಲಿ ಸಹ ಕೆಲವೇ ದಿನಗಳಲ್ಲಿ ಈ ಯೋಜನೆಯ ಸಂಸ್ಕೃತಿಯನ್ನ ತಿಳ್ಕೊಂಡು ಅದರಲ್ಲಿ ಕಾರ್ಯಕ್ರಮದಲ್ಲಿ ತೊಡಗಿಸ್ಕೊಂಡು ಈಗ ಎಲ್ಲ ಕಡೆ ಸಹ ನಮ್ಗೆ ಬೇಕಾದ ಜನ ಬೇಕಾದ ಹಾಗೆ ಅಲ್ಲಿ ಸಹ ಕೆಲಸ ಮಾಡೋರು ಸಿಕ್ಕಿಲ್ಲ.
ಮಾಡುವ ಸಿಗ್ತಾರೆ. ಹಾಗೆ ಧನ್ಯವಾದಗಳು ನಿಮಗೆ, ಯಾಕೆಂದ್ರೆ ವಾತ್ಸಲ್ಯದ ಬಗ್ಗೆ ಜನರಿಗೆ ತಲುಪುವಂತಹ ವಿಚಾರಗಳನ್ನು ಹೇಳಿದೆ. ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire. 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.